ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇದು ಬ್ಲಾಗ ಎರಡು ದಿವ್ಸಿನ ಮಿಕ್ಸ್ ಬರ್ತದೆ ರೀ ಇದು. ಯಾಕಂದ್ರೆ ನನಗೆ ಎರಡು ದಿವ್ಸ ವೀಡಿಯೋಸ್ ಹಾಕಕ್ಕೂ ಆಗಿಲ್ಲ ರೀ, ಮತ್ತು ಎರಡು ದಿವ್ಸಿನ ಮಿಕ್ಸ್ ಬ್ಲಾಗ್ ರೀ. ಈಗ ನಾನಿಲ್ಲಿ ಪಾಳಿಗೆ ನಿಂತೀನಿ ರೀ. ಅದಕ್ಕಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ರೊಕ್ಕ ತಗೊಳಕ್ಕೆ ನಿಂತೀನಿ ರೀ ಪಾಳಿಗೆ. ಅದಕ್ಕೆ ಒಂದು ಸ್ವಲ್ಪ ಸಂತಿ ಮಾಡೋದೈತ್ರಿ, ಅದಕ್ಕೆ ರೊಕ್ಕ ತಗೊಂಡು ಹೋದ್ರೆ ಐತೆ ಅಂತೇಳಿ ಇಲ್ಲೇ ನೋಡ್ರಿ ಲೈನಿಗೆ ನಿಂತಿದ್ದೆವು. ಇದು ಗೋರ್ಮೆಂಟ್ ಇದು ಇರುತ್ತಲ್ರಿ, ಅದು ರೊಕ್ಕ ಕೊಡ್ತಾರಲ್ರಿ ಬ್ಯಾಂಕ, ಅಲ್ಲಿ ಬಂದು ನಿಂತಿದ್ದೇವೆ ರೀ. ಇದು ನೋಡ್ರಿ ಶನಿವಾರ ಸಂತಿ ರೀ, ನಮ್ಮ ಕಲಬುರ್ಗಿದ ಶನಿವಾರ ಸಂತಿ ನೋಡ್ರಿ ಎಷ್ಟು ಜೋರಾಗ್ಯದ ಅಂಥೇಳಿ. ಇದು ಸೂಪರ್ ಮಾರ್ಕೆಟ್ ರೀ, ಅಂದ್ರೆ ಸಿಟಿ ಬಸ್ ಸ್ಟ್ಯಾಂಡ್ ಅಂತ ಹೇಳಿದ್ರೆ city bus stand super market ನೋಡ್ರಿ ಇದು ಎಷ್ಟು. ಇಲ್ಲಿ ಎಲ್ಲ ಥರದ ಒಂದೇ ಕಡೆ ಸಿಗ್ತಾವ್ರಿ. ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು ರೀ, ಹಣ್ಣಾಗಿರ್ಬೋದು, ಯಾವುದೇ ಸಾಮಾನು ಬೇಕಾದರೂ ಪ್ರತಿ ಒಂದು ದುಕಾನು ಅವ ನೋಡ್ರಿ ಇಲ್ಲಿ. ಬಟ್ಟೆ ಆಗಿರ್ಬೋದು, ಭಾಂಡೆ ಸಾಮಾನು, ಅಂದ್ರೆ ಭಾಂಡೆ ಸಾಮಾನು ಅಂದ್ರೆ ಸಣ್ಣ ಸಣ್ಣ ಸಾಮಾನುಗಳು ರೀ ಇವೆಲ್ಲ, ಅವೆಲ್ಲ ಸಿಗ್ತಾವೆ ನೋಡ್ರಿ ಇಲ್ಲಿ road side. City bus stand ನೋಡ್ರಿ ಇವ, ಸೂಪರ್ ಮಾರ್ಕೆಟ್ ಅಂತಾನು ಕರೀತಾರ, ಸಿಟಿ ಬಸ್ ಸ್ಟ್ಯಾಂಡ್ ಅಂತಲೂ ಕರೀತಾರ. ಈಗ ನೋಡ್ರಿ ಮಾರ್ಕೆಟ್ನ್ಯಾಗ ಹೊಂಟಿದ್ದೆವು, ರೊಕ್ಕ ತಗೊಂಡೇವ್ರಿ. ರೊಕ್ಕ ತಗೊಂಡು <laughs> ಮಾರ್ಕೆಟ್ಗೆ ಹೊಂಟಿದ್ದೇವೆ. ರೊಕ್ಕ ಅಲ್ಲಕೇನ್ರ ಒಂದು ಎರಡು ಸಾವಿರ ರೂಪಾಯಿ ಇದ್ದವ್ರು ಬ್ಯಾಂಕ್ನ್ಯಾಗ ತಗೊಂಬಂದೇವ್ರಿ ಅವ. ಸಂತಿ ತೊಗೊಂಡ್ರಿ ಅಂತ ಒಂದು ಸ್ವಲ್ಪ ಕಾರ್ಯಕ್ರಮಗಳು ಬಂದವ್ರಿ, ಲಗ್ನ ಕಾರ್ಯಕ್ರಮ ಅದು ಇದು, ಅದ್ರ ಲೆಕ್ಕ ತಗೊಂಡೇವ್ರಿ. ಇಲ್ಲೇ ಬಂದ್ರೆ ಈ ಕಡೆ ಸೈಡಿಗೆ ಹೋದ್ರೆ ಕಾಯಿಪಲ್ಯ ಮಾರ್ಕೆಟ್ ಬರ್ತದೆ ರೀ. ಮಾರ್ಕೆಟ್ ಅದ ಅಂದ್ರೆ ಇದು ಇಲ್ಲಿ ಈಚೆ ಕಡೆ ಹೊರಗೆ ಏನದಲ್ರಿ, ಹಣ್ಣು ತರಕಾರಿ ರೀತಿ ಬಟ್ಟಿ ಬರೀ ಎಲ್ಲ ಇರ್ತಾವ. ಮತ್ತು ಅಲ್ಲೇ ಒಂದು ಸ್ವಲ್ಪ ಒಳಗೆ ಹೋದ್ರೆ ಬರೀ ಕಾಯಿಪಲ್ಯ ಮಾರ್ಕೆಟ್ ರೀ, ಕಿರಾಣಿ ಸಂತಿ ಮತ್ತು ಕಾಯಿಪಲ್ಯ ಮಾರ್ಕೆಟ್ ರೀ. ಅದಕ್ಕೆ ನಾವೀಗ ಹೊಂಟಿವಾಗ ಬಂಗಾರ ಲಗ್ನ ಕಾರ್ಯಕ್ರಮ ಅವು ಬಂದವ್ರಿ.
ಬಂಗಾರ ದುಕಾನಕ್ಕೆ ಮತ್ತೆ ಎದಕ್ಕೆ ಹೊಂಟಿವಪ್ಪ ಅಂತಂದ್ರೆ
ಅದಕ್ಕೊಂದು ಸ್ವಲ್ಪ ಏನರ ತೊಗೊಳೋದದ ರೀ ಲಗ್ನ ಕಾರ್ಯಕ್ರಮಕ್ಕೆ ಯಾರಿಗೆ ಅಂಥೇಳಿ ಅದ್ರ ಸಲ್ಯಾಕ ನಡೆದೇವ್ರಿ ಈಗ ಯಜಮಾನ್ರು ನಾನು. ಇಲ್ಲೇ ನೋಡ್ರಿ ಯಜಮಾನ್ರು ಅಂತಂದ್ರೆ ಅದು ಗಡಿದ ಒಂದು ಸ್ವಲ್ಪ ಇದು ಆಗಿತ್ತು ರೀ, ಸಮೂ ಒಕಾಟಿ ಅದ್ರದ ಹಳ್ಳ ಅದು ಹೋಗಿತ್ತು ರೀ ಗಡಿದು, ಕೈಯನ್ ಗಡಿದು, ಅದಕ್ಕೆ ಮಾಡ್ಸಕ್ಕೆ ಹಾಕಿರಿ ಯಜಮಾನ್ರು. ಅದು ತೊಗೊಂಬಂದ್ರು ಅವ್ರ ಗಡಿ ತೊಗೊಂಬಂದರು. ಈಗ ಬಂಗಾರ ದುಕಾನಕ್ಕೆ ಹೋಗ್ಬೇಕು ರೀ. ಇಲ್ಲೇ ಮಾರ್ಕೆಟ್ನಾಗ ಇತ್ತು ರೀ ಅದು ಗಡಿ ರಿಪೇರಿ ಹಾಕಿದ್ದ. ಈಗ ನೋಡ್ರಿ ಬಂಗಾರ ದುಕಾನಕ್ಕೆ ಬಂದಿದ್ದೇವ್ರಿ. ನಮ್ಮ ಸಮೃದ್ಧಿ ನಿಂತ ನೋಡ್ರಿ. ಇಲ್ಲೇ ನೋಡ್ರಿ ಎಲ್ಲ ಬೆಳ್ಳಿ ಕಡೆ ಅದಾವ ರೀ. ಒಂದ ಕಡೆ ತೊತ್ತೇವ್ರಿ, ಮತ್ತು ಕಾಲುಂಗ್ರ ಪಿಲ್ಲೆ ಅದು ಇದು ತೊಗೊಳವ ರೀ. ಅದಕ್ಕೆ ಬಂದಿದ್ದೇವೆ ನೋಡ್ರಿ ನಾವು ಈಗ ಇಲ್ಲಿ. ಎಲ್ಲ ಚೈನಾ ಅದಾವ ನೋಡ್ರಿ ಇಲ್ಲೆಲ್ಲ. ಚೈನಾ ಅದೇನೋ ತೊಗೊಳಲ್ರಿ, ಬರೀ ನಾವೀಗ ತೊಗೊಳೋದೇನಪ್ಪ ಅಂತಂದ್ರೆ ಒಂದು ಕಡೆ ತೊಗೋಬೇಕ್ರಿ ಕಾಲುಂಗ್ರ ಮತ್ತು ಪಿಲ್ಲೆ ಅವು ತೊಗೊಳವ ರೀ. ಈಗ ಅಲ್ಲಿಂದ ವಾಪಸ್ ಬಂದೇವ್ರಿ, ಬಂಗಾರ ದುಕಾನದಿಂದ ತೊಗೊಂಡೇವ್ರಿ. ತೊಗೊಂಡು ವಾಪಸ್ ಬಂದೆವು. ಬಂದು ಇಲ್ಲೇ ನೋಡ್ರಿ ನಮ್ಮ ಸಮೂ ಅಂತಂದ್ರೆ ಪಾಪಡ್ ಬೇಡಕತ್ತನ್ರಿ, ಪಾನಿಪುರಿ ತಿನ್ನಪ್ಪ ಅಂದ್ರೆ ವಲ್ಲಂದ್ರಿ, ಪಾಪಡ್ ಬೇಕಲ್ಲತ್ತನ್ರಿ. ಅದಕ್ಕೆ ಇಲ್ಲಿ ಪಾಪಡ್ ಮಾಡಕತ್ತಾರ್ರಿ ಅವ್ರು. ಅದಕ್ಕೆ ನಿಂತಿದ್ದೇವ್ರಿ. ಸಮೃದ್ಧಿಗೆ ಒಂದು ಸ್ವಲ್ಪ ದವಾಖಾನೆ ತೋರ್ಸ್ಕೊಂಬೋದೈತ್ರಿ, ಹಾಗಾಗಿ ತೋರಿಸ್ಕೊಂಡ ಒಂದು ತೋರಿಸ್ಕೋಬೇಕಂತ ಅನ್ಕೊಂಡೇವ್ರಿ. ಡಾಕ್ಟರ್ ಸಾಬ್ರು ಇರಲಿಲ್ಲ, ಅದಕ್ಕೆ ಆಟೋ ತನಕ ನಮ್ಮ ಸಮೂಹ ಪಾಪಡ್ ಬೇಕಾಗೈತ್ರಿ. ಅದಕ್ಕೆ ಇಲ್ಲೇ ನೋಡ್ರಿ ಪಾಪಡ್ ತಿಲ್ಲಕ ನಿಂತ ನಮ್ಮ ಸಮೂಹ ಅಂತರ ಪಾಪಡ್ ಮಾಡ್ಸಕತ್ತಾರ್ರಿ ಇಲ್ಲಿ. ಹ್ಞೂ ಪಾಪಡ ಅಂತಂದ್ರೆ ನನಗಂತೂ ಇಷ್ಟ ಇಲ್ರಿ, ನಾ ಪಾನಿಪುರಿ ಆದ್ರೆ ತಿಂತೀನಿ. ಹಾಗಾಗಿ ಪಾಪಡ್ ಒಂದೇ ಹೇಳ್ಯಾರಿ ಯಜಮಾನ್ರು ಮತ್ತು ಸಮೂ ತಿಂತಾರ.
ಹ್ಞೂ ನೋಡ್ರಿ ಪಾಪಡ್ ಮಾಡಿದ್ರು ನೋಡ್ರಿ. ನಮ್ಮ ಕಲಬುರ್ಗಿ ಒಳಗೆ ರೋಡ್ ಸೈಡ್ ಸಿಗೋ ಪಾಪಡ್ ನೋಡ್ರಿ ಹೆಂಗವ ಅಂತೇಳಿ ಸಮ್ಮುಗೆ ತಿನ್ಸಕತ್ತಾರ್ರಿ ಯಜಮಾನ್ರು. ಸಮ್ಮುನೇ ಬೇಡದನ್ರಿ ಪಾಪಡ್. ಇದೇ ಫಸ್ಟ್ ಟೈಮ್ ರೀ ಆ ಪಾಪಡ್ ತಿಲ್ಲತ್ತಿದ್ದ. ನೋಡ್ಬಿಟ್ಟ ಪಾಪಡ್ ಬೇಡ್ದ, ಅದಕ್ಕೆ ಕೊಡಿಸ್ದು ರೀ ಅವ್ರ ಪಪ್ಪ ಅವನಿಗೆ ಪಾಪಡ. ಈಗ ನೋಡ್ರಿ ನಾವು ಊರಿಗೆ ಹೋಗ್ಲಕ್ಕ ರೆಡಿ ಆಗಿದ್ದೇವ್ರಿ.
ಇನ್ನೊಂದು ಅಂಗಿ ಹೋಯ್ತಾನ ಜನ ಚೆನ್ನ ಇನ್ನೊಂದು ಐತಿ ಈಗ ಕದೊಂದು ಅಂಗಿ ತಾ ಚೆನ್ನ ಯಾರು ನಿರ್ಮಲ್ ಏ ಕದ ಅಂಗಿ ತಾ.
ಫಂಕ್ಷನ್ ಅದ ರೀ, ಮತ್ತು ಹೊನ್ಕಿಣಿಗೆ ಹೊಂಟಿದೇವ್ರಿ ನಾವು. ಹ್ಞೂ ಟೈಟಲ್ ನೋಡಿನೇ ಗೊತ್ತಾಗಿರ್ಬೋದು ರೀ ಏನು ವಿಷಯ ಅಂತ ಹೇಳಿ. ಈಗ ನೋಡ್ರಿ ನಮ್ಮ ಸಮೃದ್ಧಿ ಅಂತೂ ರೆಡಿ ಆಗ್ಯಾಳ. ನಮ್ಮ ಚೆನ್ನಮ್ಮ ಅಂತಂದ್ರೆ ಮನ್ಯಾಗ ಇರ್ತಾಳ್ರಿ, ಚೆನ್ನಮ್ಮ ಬರಂಗಿಲ್ಲ.
ಏ ಅಂಗಿ ಮ್ಯಾಕಾಗ್ಯದ ತಳಗ ತಳಗ ತೆಗಿ.
ಅವ್ವ ಚೆನ್ನಮ್ಮ ಅವರಿಬ್ರು ಮನ್ಯಾಗ ಇರ್ತಾರೆ. ನಾವು ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಬಂದ್ಬಿಡ್ತೇವೆ ರೀ ಹೊತ್ತು ಮುಗೋಷ್ಟೊತ್ತಿಗೆ.
ಇಲ್ಲ, ಅಲ್ಲಿ ಕೈ ಬಿಡ್ರಿ. ಅಯ್ಯೋ ಬೋಳ.
ಅದಕ್ಕೆ ಸಮೃದ್ಧಿ ರೆಡಿ ಆಗ್ಯಾಳ ನೋಡ್ರಿ, ಸಮ್ಮುನು ರೆಡಿ ಆಗ್ಯಾನ
ಫುಲ್ ಬಿಡುವ ಫುಲ್.
ನೋಡ್ರಿ, ಇಬ್ರು ರೆಡಿ ಆಗ್ಯಾರ. ಸಮೃದ್ಧಿ ಅಂತೂ ನೋಡ್ರಿ ಹೆಂಗೆ ಕಾಣಿಸಕತ್ತಾಳ.
ಅವ್ರು ಯಾರು ತೆಗಿಯರ್ ನೋಡಿ.
ಹ್ಞೂ ಈಗ ಯಜಮಾನ್ರು, ನಾನು, ಸಮ್ಮು, ಸಮೃದ್ಧಿ ಎಲ್ಲರೂ ನಡೆದೀವಿ ರೀ. ಆದ್ರೆ ಯಜಮಾನ್ರು ಇನ್ನೊಂದು ಸ್ವಲ್ಪ ಹೊತ್ತು ಲೇಟ್ ಮಾಡಿ ಬರ್ತಾರೆ. ಇಲ್ಲೊಂದು ಸ್ವಲ್ಪ ಮದ್ವೆ ಕಾರ್ಯಕ್ರಮ ಅವ್ರಿಗೆ ಮುಗಿಸ್ಕೊಂಡು ಬರ್ತಾರೆ ಯಜಮಾನ್ರು. ನಮಗಂತಂದ್ರೆ ಕಲಬುರ್ಗಿಗೆ ಸಿಟಿ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತಾರೆ ಅವ್ರು, ಬಸ್ಸಿಗೆ ಕುಂದ್ರಿಸಿ ಬರ್ತಾರೆ. ನಾವು ಆ ಕಡೆ ಬಸ್ಸಿಗೆ ಹೋಗ್ತೇವೆ ರೀ. ಯಜಮಾನ್ರು ಲೇಟ್ ಮಾಡಿ ಎರಡು ಗಂಟೆಗೆ ಹಂಗೆ ಬರ್ತೀನಿ ಅಂದ್ರು ರೀ. ನಾವೀಗ ಹನ್ನೊಂದು ಗಂಟೆಗೆ ಟೈಮ, ಈಗ ಬಸ್ ಅದ ರೀ ಹನ್ನೆರಡು ಗಂಟೆಗೆ ಹೊನ್ಕಿಣಿಗಿಗೆ. ಅದಕ್ಕೀಗ ನಾವು ಹೊನ್ಕಿಣಿಗಿಗೆ ಹೋಗ್ತೇವೆ ರೀ. ಯಜಮಾನ್ರು ಆಮೇಲೆ ಬರ್ತಾರೆ. ಆದ್ರೆ ಸಣ್ಣ ಚುಕ್ಕೊಳವಲ್ರಿ, ಎರಡಕ್ಕ ತೊಗೊಂಡು ಬಸ್ಸಿಗೆ ಹೆಂಗೆ ಹೋಗೋದಂತೇಳಿ ಯಜಮಾನ್ರು ಗಾಡಿ ಮ್ಯಾಗ ಬಿಟ್ಟು ಬರ್ಲಿಕತ್ತಾರ ರೀ ಬಸ್ ಸ್ಟ್ಯಾಂಡ್ ತನಕ. ಅಲ್ಲಿಂದ ಬಸ್ಸಿಗೆ ಕುಂದ್ರಿಸ್ಬಿಟ್ರೆ ಅಂದ್ರೆ ನಾನು ಸೀದಾ ಹೊನ್ಕಿಣಿಗಿಗೆ ಹೋಗ್ಬಿಡ್ತೀನಿ ರೀ. ನಮ್ಮ ಮಾಮರ ಮನ್ಯಾಗ ಫಂಕ್ಷನ್ ಅದ ರೀ, ಹಾಗಾಗಿ ಹೋಗ್ಲಿಕತ್ತಿದ್ದೇವೆ ರೀ. ಇಲ್ಲೇ ನೋಡ್ರಿ ಈಗ ನಾವು ಬಂದೆವು ಸುಲ್ತಾನ್ಪುರ್ ಸನಿ ಇದ್ದೇವೆ ನೋಡ್ರಿ ಈಗ ಸದ್ಯಕ್ಕೆ. ಹ್ಞೂ ಓ ನಾನು ಇನ್ನು ಹೊನ್ಕಿಣಿಗೆ ಹೋಗೋಷ್ಟೊತ್ತಿಗೆ ಒಂದೂವರೆ ಹಂಗೆ ಆತ್ರಿ ಟೈಮ. ಈಗ ನೋಡ್ರಿ ನಾನು ಮಾರ್ಕೆಟ್ಗೆ ಬಿಟ್ಟು ಹೋದ್ರು ಯಜಮಾನ್ರು. ಮಾರ್ಕೆಟ್ನ್ಯಾಗ ಕುಂತಿದ್ದೇವೆ ನೋಡ್ರಿ. ಇದು ಸೂಪರ್ ಮಾರ್ಕೆಟ್ ಬಸ್ ಸ್ಟ್ಯಾಂಡ್ ರೀ, ಸಿಟಿ ಬಸ್ ಸ್ಟ್ಯಾಂಡ್ನ್ಯಾಗ ಕೂತಿದ್ದೇವೆ ರೀ.
ಈ ಕಡೆ ಬಾಮ ಸಮೃದ್ಧಿ, ಬಾ ಇಲ್ಲಿ ಬಾ.
ಬಸ್ ಅಂತಂದ್ರೆ ಹೊನ್ಕಿಣಿಗಿ ಬಸ್ ಹನ್ನೆರಡು ಗಂಟೆಗೆ ಅದ ಅಂತ್ರಿ. ಓಪು ತುಂಬ್ಕೊಂಡು ಹೋಗು. ಬಸ್ ಅಂದ್ರೆ ಹನ್ನೆರಡು ಗಂಟೆಗೆ ಅದ ರೀ.
ಬಾಟ್ಲಿ ಇಲ್ಲ.
ಅದಕ್ಕೆ ನೋಡ್ರಿ ಇಲ್ಲೇ ಕುಂತಿದ್ದೇವೆ ರೀ. ಸಮ್ಮು ಸಮೃದ್ಧಿ ಎಲ್ಲ ಕುಂತಾರ ನೋಡ್ರಿ. ಸಮ್ಮಗೆ ಒಂದು ಬಾಟಲ್ ಮಾಜಾ ಅದು ಇಸ್ಕೊಟ್ಟಿನಿ ರೀ, ಅವನು ಕುಡ್ಕೋತ ಕುಂತಾನ.
ಹೊರಗೆ ಬರ್ಬಾರ್ದು,
ಏಮ
ಹೊರಗಿಲ್ಲ ಇದ್ದೇ ತುಂಬ್ಕೊ ಅಕ್ಕ ಕರಿ ಒಂದು ಒಟ್ಕ ತುಂಬ್ಕೊಂತ
ಬಾಟ್ಲಿ ಹಾಕುತ್ತಾರೆ.
ಬ್ಯಾಡಿಕಿನ.
ಟ್ಯಾಕ್ಟ್ರಾಗ ಅವನ್ ನೋಡಿ ಇಲ್ದ್ರ ಬಾಟ್ಲಿಗಳು.
ಬಾಟ್ಲಿ ತಗೊಂಡ್ ಟ್ರಾಕ್ಟರ್ ಟ್ರಾಕ್ಟರ್
ಹಾಂ ಇದು ನೋಡ್ರಿ ನಮ್ಮ ಕಲಬುರ್ಗಿ ಶರಣಬಸವೇಶ್ವರ ಗುಡಿ ಬೆಲಕಿಂದ ಕೆರೆ ನೋಡ್ರಿ. ಇದು ಅಪ್ಪ ಕೆರೆ ಅಂತ ಹೇಳಿ ಕರಿತಾರೆ, ಅಪ್ಪನ ಕೆರೆ ರೀ. ಬಸ್ಸ ಬಿಟ್ಟದ್ರಿ ಈಗ ಹೊನ್ಕಿಣಿ ಬಸ್ ಬಂತ್ರಿ, ಬಸ್ಸಿಗೆ ಕುಂತಿದ್ದೆವು. ನಮ್ಮ ಸಮೃದ್ಧಿ ನೋಡ್ರಿ, ಅವ್ರ ಪಪ್ಪಾಗ ಇದ್ರ ಭಾಳ ಚಲೋ ರೀ ಆಕಿ. ಗಾಡಿ ಮ್ಯಾಗ ಆದ್ರನ ಭಾಳ ಖುಷಿಯಾಗಿರ್ತಾಳ್ರಿ ಆಕಿ. ಬಸ್ನ್ಯಾಗ ನೋಡ್ರಿ ಹೆಂಗೆ ಮಾಡಕತ್ತಾಳ. ಸಮ್ಮು ನೋಡ್ರಿ ಇಲ್ಲೇ ಕೂತಾನ, ಒಂದು ಮಾಜಾ ಬಡ್ಲಿ ಕೈದಾಗ ಹಿಡ್ಕೊಂಡ. ಕುಡಿಪ ಅಂತನ್ನ, ಇಲ್ಲ ನಾ ಊರಿಗೆ ಹೋಗಿ ಕುಡಿತೀನಿ ಅಂತೇಳಿ ಅದು ಕುಡಿಯಲಾಗೇನ್ರಿ ಮಾಜಾ. ಆಟ ಕೈದಾಗ ಹಿಡ್ಕೊಂಡು ಕೂತಾನ. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು ರೀ ಗುಲ್ಬರ್ಗ ದಾಟ್ಲಕ್ಕ. ಗುಲ್ಬರ್ಗದಲ್ಲಿ ಅಂದ್ರೆ ಗುಲ್ಬರ್ಗಲಿಂದ ಹೊನ್ಕಿಣಿಗೆ ಹೋಗ್ಲಾಕ ಒಂದು ತಾಸು ಬೇಕು ರೀ. ಹನ್ನೆರಡು ಗಂಟೆಗೆ ಬಸ್ ಬಿಟ್ಟದ್ರಿ, ಒಂದು ಗಂಟೆ ಆತು ರೀ ನಾವು ಹೋಗ್ಬೇಕಂತಂದ್ರೆ ಹೊನ್ಕಿಣಿಗೆ. ಒಂದು ತಾಸಿನ ದಾರಿ ಅದ ರೀ. ಯಾಕಂದ್ರೆ ಕಲಬುರ್ಗಿ ಸಿಟಿ ದಾಟ್ಲಕನ ಅರ್ಧ ಗಂಟೆ ಟೈಮ್ ಹೋಗ್ತದೆ ರೀ, ಆ ಕಡೆ ಅರ್ಧ ಗಂಟೆ ಟೈಮ್ ಬೇಕು ರೀ ಅಷ್ಟೆ. ಸಿಟಿ ದಾಟ್ಲಕ ಭಾಳಷ್ಟು ಹೊತ್ತು ಹೋಗ್ತಲ್ಲ ರೀ, ಹಾಗಾಗಿ ಈಗ ಇನ್ನು ಹೊನ್ಕೆಣಿಗೆ ಹೋದ್ಮೇಲೆ ಸಿಗ್ತೇವ್ರಿ. ಈಗ ನೋಡ್ರಿ ತಿಳುಳ್ಕ ಬಸ್ಸ ಒಂದು ಸ್ವಲ್ಪ ಹ್ಞೂ ನಿಂತತ್ರಿ ಒಂದು ಸ್ವಲ್ಪ ಹೊತ್ತು. ತಿಳುಗುಳ್ಗೆ ಬಂದ ಅಲ್ಲೇ ನೋಡ್ರಿ ನಿಂತ ಬಸ್ಸ. ತಿಳುಗುಳ್ಗೆ ಹೋದೆವು ಅಂತಂದ್ರೆ ಏನು ತಡ ಆತಲ್ರಿ ಹೊನ್ಕೆಣಿಗೆ ಹೋಗೋದ, ಒಂದು ಐದು ನಿಮಿಷದಾಗ ಹೋಗ್ಬೋದು ರೀ. ಮತ್ತು ಬಸ್ ನಡೀತ್ರಿ. ಈಗ ತಿಳುಗುಳ್ ಅಂತ ನೋಡ್ರಿ, ಇದು ತಿಳುಗುಳ್ರಿ. ಹೊನ್ಕೆಣಿಗೆ ಬಲ್ಯಾಕ ತಿಳುಗುಳ್ ಅಂತೇಳಿ ಬರ್ತದೆ ರೀ. ತಿಳುಗುಳ್ ನೋಡ್ರಿ. ಬಸ್ ಅಂತಂದ್ರೆ ಭಾಳ ಅಷ್ಟೊಂದೇನು ರಶ್ ಇರಲಿಲ್ಲ ರೀ, ಸೀಟ್ ಸಿಕ್ಕು. ಒಂದೊಂದು ಸರ್ತಿ ಭಾಳ ರಶ್ ಇರ್ತದೆ ರೀ ಬಸ್ಸ, ಆದ್ರೆ ಇವತ್ತಂತೂ ರಶ್ ಇರಲಿಲ್ಲ ರೀ. ಹಾಗಾಗಿ ಯಾಕಂದ್ರೆ ಸಣ್ಣ ಮಕ್ಳು ಇರ್ತಲ್ಲ ರೀ, ಬಸ್ಸ ಫುಲ್ ರಶ್ ಆಗಿತ್ತಂದ್ರೆ ಹೋಗ್ಲಕ್ಕ ಭಾಳ ಹೈರಾಣ ರೀ. ಈಗ ನೋಡ್ರಿ ನಾವು ಹೊನ್ಕಿಣಿಗೆ ಬಂದಿದ್ದೇವೆ ರೀ. ಈಗ ನೋಡ್ರಿ ಇಲ್ಲೇ ಮನ್ಯಾಗ ಇದ್ದೀನಿ ರೀ ನಾನು, ಬಂದೀನಿ ರೀ ಮನೆಗೆ. ನಮ್ಮ ಸಮೃದ್ಧಿ ಅಂತೂ ನೋಡ್ರಿ ಆಟ ಆಡ್ಲಿಕತ್ತಾಳ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಅವ್ರ ಅಜ್ಜಿನೂ ಬಂದಾಳ್ರಿ ಪ್ಯಾಸ ಬಲ್ಲಿ ಅಂತ. ಅಂದ್ರೆ ನಮ್ಮ ಅತ್ತಿ ಬಂದಾರ್ರಿ, ಮತ್ತು ನಮ್ಮ ನಾದ್ನಿ ಭೀ ಬಂದಾಳ. ಏನಪ್ಪು ಈಗ ನೋಡ್ರಿ ಇಲ್ಲಿ ಎಲ್ಲಾರು ಕುಂತಾರ, ಮತ್ತು ನಮ್ಮ ಸಮೂಹ ಆಟಾಡ್ಲತ್ತಾನ. ಇಲ್ಲಿ ಅಕ್ಕೋರಂತ್ರ ಬುತ್ತಿ ಕಟ್ಕೊಲತ್ತಾರ ನೋಡ್ರಿ ನಮ್ಮ ಅಕ್ಕೋರ. ಅಂದ್ರೆ ನೀವು ಕಟ್ಕೊಲತ್ತಾರ್ರಿ ಎಲ್ಲ. ಇವರೆಲ್ಲ ನಮ್ಮ ಅಕ್ಕೋರ್ರಿ ಅವ್ರ, ಇವರೆಲ್ಲ ನವುದೇ ಕಟ್ಕೊಲತ್ತಾರ ನೋಡ್ರಿ.
ಅಪ್ಪ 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 ಅಪ್ಪ.
ಇದು ನೋಡ್ರಿ ದೇವ್ರ ಜಗಲಿ ನೋಡ್ರಿ, ಇದು ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ದೇವಲ್ರಿ, ಅದೇ ಮನೆ ನೋಡ್ರಿ ಇದು. ಈಗ ನೋಡ್ರಿ ದಿಂಡ್ ನಮಸ್ಕಾರ ಹಾಕ್ಲಕತ್ತಾರ್ರಿ. ಇಬ್ರ ಅಕ್ಕ ಮತ್ತು ನಮ್ಮ ಮಾಮವ್ರ ಒಬ್ರು ರೀ, ಮತ್ತು ಆಯಿ ಹೇಳಾರಿ, ಆಯಿ ಒಬ್ಬಾಕಿ, ಒಂದು ಸಣ್ಣ ಮಗು ಅದ ರೀ ನಮ್ಮ ಅಕ್ಕನ ಮಗಳು, ಆಕೆ ಒಬ್ಬಾಕಿ, ಎಲ್ಲರೂ ದೀಡ್ ನಮಸ್ಕಾರ ಹಾಕ್ಲಿಕತ್ತಾರ್ರಿ ಅವರು. ಅದಕ್ಕೆ ದೀಡ್ ನಮಸ್ಕಾರ ಹಾಕೋರಿಗೆ ನೀರು ಹಾಕ್ಲಿಕತ್ತಾರ ನೋಡ್ರಿ ಇಲ್ಲಿ ಅವ್ರಿಗೆ. ಈಗ ಎಲ್ಲಾರ್ಗು ನೀರು ಹಾಕ್ಲಿಕತ್ತಾರ್ರಿ. ನನ್ನ ಗೃಹ ಪ್ರವೇಶಕ್ಕೆ ಹೋಗಿದ್ದ ವಿಡಿಯೋಸ್ ಹಾಕಿನಲ್ರಿ, ನೋಡಿರ್ತೀರಿ. ಅದೇ ಮಾಮವ್ರದ ನೋಡ್ರಿ ಇದು ಫಂಕ್ಷನ್. ಅಂದ್ರೆ ಭಾಳ ದೊಡ್ಡ ಫ್ಯಾಮ್ಲಿ ರೀ ಅವ್ರದ. ನಾಲ್ಕು ಮಂದಿ ನಮ್ಮ ಮಾಮವ್ರ ರೀ, ಮತ್ತು ನಾಲ್ಕು ಮಂದಿ ಅಕ್ಕೋರ್ರಿ, ಅಷ್ಟು ಮಂದಿ ಒಟ್ಟಿಗೆನೇ ರೀ ಅವ್ರಿನ ಭೀ. ಅಂದ್ರೆ ಈಗ ಎಲ್ಲೋಸ್ ಮಂದಿ ಮಕ್ಕಳು ದೊಡ್ಡೋರಾಗ್ಯಾರ, ಈಗ ಮಕ್ಕಳದ ಮದ್ವೆ ಸಮೇತ ಅದ ರೀ. ಆದರೂ ಕೂಡ ಎಲ್ಲ ಮಂದಿ ಅವರ ಒಗ್ಗಟ್ಟಾಗಿ ಒಂದೇ ಕುಟುಂಬ ರೀ ಅವರು. ಭಾಳ ದೊಡ್ಡ ಫ್ಯಾಮ್ಲಿ ರೀ ಅವ್ರದ್ದು. ಈಗ ಸದ್ಯ ಎಲ್ಲ ಅಡ್ಗೆ ಎಲ್ಲ ಮುಗ್ದದ್ರಿ. ಎಲ್ಲ ಆದ್ಮೇಲೆ ಈಗ ದೀಡ್ ನಮಸ್ಕಾರ ಹಾಕ್ಲಕ್ಕ ರೆಡಿ ಇರ್ತೀರಲ್ರಿ. ಈಗ ನೀರು ಹಾಕ್ಲಿಕತ್ತಾರ್ರಿ ಎಲ್ಲರಿಗೆ ಅವ್ರಿಗೆ ದೀಡ್ ನಮಸ್ಕಾರ ಹಾಕೋರಿಗೆ. ನಮ್ಮ ಕಡೆಗೆ ದೀಡ್ ನಮಸ್ಕಾರ ಅಂತ ಹೇಳಿ ಕರಿತೇವ್ರಿ. ಮತ್ತು ನಿಮ್ಮ ಕಡೆಗೆ ಏನಂತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲ ಅಂತಂದ್ರೆ ಇದೊಂದು ಪಲ್ಲಿ ಕಾಣಿಸ್ಲತ್ತಲ್ರಿ, ಇಲ್ಲಿ ಅಡ್ಗೆ ಮಾಡಕ್ಕೆ ಮಾಡ್ಲಿಕತ್ತಾರ್ರಿ ಅದನ್ನ. ಯಾಕಂದ್ರೆ ಅದು ದೊಡ್ಡ ಮನೆ ಅದ ರೀ, ಅಂದ್ರೆ ಎರಡು ಅಂತಸ್ತು ಅದ ರೀ ಅದು. ಆ ಮನೆ ವಿಡಿಯೋಸ್ ತೊಗೋಬೇಕಂತಂದ್ರೆ ನನಗೆ ಎರಡು ಸತಿ ಐತ್ರಿ, ಹೋದಾಗ ಒಮ್ಮೆ ತೊಗೊಳೋದ ಆಗಿಲ್ಲ ರೀ ನನಗೆ.
ಇಲ್ಲೇ ನೋಡ್ರಿ ಎಲ್ಲ ಮಂದಿ ಬೀಗರು ಎಲ್ಲರೂ ನಿಂತಾರ. ಈಗ ಇದು ದೀಡ್ ನಮಸ್ಕಾರ ಹಾಕೋತ ಗುಡಿಗೆ ಹೋಗ್ತಾರ್ರಿ. ಈಗ ಎಲ್ಲಪ್ಪ ಅಂತಂದ್ರಿ ನಮ್ಮ ಸಮೃದ್ಧಿ ಜೋಳ ಕಾರ್ಯಕ್ರಮ ಆಗ್ಯದಲ್ರಿ, ಅದೇ ಜಾಗಕ್ಕೆ ಹೋಗ್ತಾರ್ರಿ. ಯಾಕಂದ್ರ ಸಮೃದ್ಧಿ ಜೋಳ ಕಾರ್ಯಕ್ರಮ ಮಾಡಿವಲ್ರಿ, ಅದೇ ಗುಡಿಗೆ ಮಾಡಿರೋದ್ರಿ ಈಗ ಅವರು ಫಂಕ್ಷನ್. ಈಗ ದೀಡ್ ನಮಸ್ಕಾರ ಹಾಕ್ತಾರ ನೋಡ್ರಿ. ಇಲ್ಲಿ ನೋಡ್ರಿ ಆಯಿ ಆಯಿ ಸಮೇತ ದೀಡ್ ನಮಸ್ಕಾರ ಹಾಕತ್ತಾಳ್ರಿ. ನೀರ್ ಹಾಕ್ಯಾರ ನೋಡ್ರಿ ಆಯಿಗ್ ಬಿ. ಹ್ಮ್ ನಮ್ಮ ಸಮೂ ಅಂತ್ರ ಅಲ್ಲಿ ನೋಡ್ರಿ ನಿಂತಾನ ಆಯಿ ಬಲ್ಯಾಕ ಹೋಗಿ. ಈಗ ಅದೇನು ಮಗು ಕಾಣಿಸಕತ್ತಲ್ರಿ ಬಗಲಾಗ, ಅಲ್ಲಿ ನಮ್ಮ ಅಕ್ಕವ್ರ ಬಗಲಾಗ, ಆಕಿಗೆ ಬಿ ದೀಡ್ ನಮಸ್ಕಾರ ಹಾಕಿಸ್ತಾರ್ರಿ. ಹೊಸ ಮಂದಿ ಹಾಕ್ಲಿಕತ್ತಾರ್ರಿ ಅವ್ರು ದೀಡ್ ನಮಸ್ಕಾರ. ಅಕ್ಕ ಮತ್ತು ಇವರು ಮಾಮಾರ್ರಿ ಇಲ್ಲಾರಲ್ರಿ ಇವರು ದೊಡ್ಡ ಮಾಮನ ಮಗ ರೀ ಇಲ್ಲೇ ನಿಂತಾವ. ಇಲ್ಲೇ ದೊಡ್ಡ ಅಕ್ಕ ರೀ ಇವ್ರ. ಇಬ್ರು ಅಕ್ಕವ್ರು ಹಾಕ್ಲತ್ತಾರ ದೊಡ್ಡ ಅಕ್ಕವರು. ಮತ್ತು ಈ ಮಾಮ ರೀ, ಆಯಿ ಒಬ್ಬಾಕಿ, ಒಬ್ಬಾಕಿ ಹುಡುಗಿ ರೀ. ಐದು ಮಂದಿ ಹಾಕ್ಲಕತ್ತಾರ ನೋಡ್ರಿ ದೀಡ್ ನಮಸ್ಕಾರ ಅವ್ರು. ನಿಮ್ಮ ಕಡೆಗೆ ನಾವು ಇದಕ್ಕೆ ದೀಡ್ ನಮಸ್ಕಾರ ಹಾಕೋದಂತ ಕರಿತೀವಿ, ನಿಮ್ಮ ಕಡೆಗೆ ಏನಂತೀರ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತು ಇವತ್ತಿನ ವಿಡಿಯೋಸ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಂತ ಅನ್ಕೊಂಡಿನ್ರಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ರಿಗೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಅಲ್ಲೇ ನೋಡ್ರಿ ಮನೆ ಬೆಲೆ ಹಾಕ್ಯಾರಿ ದೀಡ್ ನಮಸ್ಕಾರ. ಈಗ ಗುಡಿಗೆ ಹೋಗ್ತಾರೆ ನೋಡ್ರಿ ಇಲ್ಲಿಂತ.
ನಿಂದ್ರು.
ಈಗ ಎಲ್ಲರೂ ನಾಗಪ್ಪನ ಗುಡಿಗೆ ಹೋಗ್ಬೇಕ್ರಿ. ಇಲ್ಲೇ ನೋಡ್ರಿ ದೀಡ್ ನಮಸ್ಕಾರ ಹಾಕ್ಲಿಕತ್ತಾಳ ನೋಡ್ರಿ ಪುಟ್ಟಿನು. ಇವರು ಎಲ್ಲ ನಮ್ಗೆ ಮಗ ಆಗ್ಬೇಕ್ರಿ ಅವನು. ಇವರೆಲ್ಲ ಮಂದಿ ನೋಡ್ರಿ ಇಲ್ಲೇ ದೊಡ್ಡ ಮಾಮಾರಿ ಇವ್ರ. ಇಲ್ಲಿ ನಿಂತಾರಲ್ರಿ ಇವ್ರು ದೊಡ್ಡ ಮಾಮಾರಿ ಇವ್ರು. ಈಗ ನೋಡ್ರಿ ಗುಡಿಗೆ ಹೋಲತ್ತಿದೆ ನೋಡ್ರಿ. ಈಗ ಗುಡಿ ಇಲ್ಲೇ ಹೊಲ್ದಾಗ ಬರ್ತಾರೆ ಅದು, ನೋಡಿರ್ತೀರಿ ನೀವು ವಿಡಿಯೋಸ್ನೊಳಗೆ, ಹೊಲ್ದಾಗ ಅದ ಗುಡಿ.
ಬಂದ್ ನೋಡ್ಲಿ.
ಈಗ ನೋಡ್ರಿ ಅವ್ರೆಲ್ಲರೂ ದೀಡ್ ನಮಸ್ಕಾರ ಹಾಕೋತ ಹೊಂಟಾರಿ. ಅಲ್ಲಿ ಹಿಂದೆ ಕಾಣಿಸ್ಕತ್ತಲ್ರಿ ಮನಿ, ನಾನು ಹಿಂದೆ ಕಾಣಿಸ್ತಿರ್ಬೋದು ವಿಡಿಯೋಸ್ನಾಗ ಕಾಣಿಸುತ್ತಲ್ರಿ, ಅದೇ ಮನಿ ನೋಡ್ರಿ ಇವ್ರದ, ನಮ್ಮ ಅಕ್ಕವ್ರದ ಅದೇ ಮನಿ ರೀ. ಈಗ ಏನೇನ ಗುಡಿ ಬಂತು ನೋಡ್ರಿ. ಈಗ
ಏಪ್ಪ.
ಈಗ ನೋಡ್ರಿ ಎಲ್ಲರಿಗೂ ಬಟ್ಟೆ ಯಾರಿ ಮಾಡಕತ್ತಾರ ನೋಡ್ರಿ ಅಷ್ಟು ಮಂದಿಗೆ. ನಮ್ಮ ನಾಲ್ಕು ಮಂದಿ ಮಾಮವ್ರು ನಿಂತಾರ್ರಿ, ಮತ್ತು ನಾಲ್ಕು ಮಂದಿ ಅಕ್ಕೋರು ನಿಂತಾರ, ಎಲ್ಲರಿಗೂ ಬಟ್ಟೆ ಮಾಡತ್ತಾರ ನೋಡ್ರಿ. ಇಲ್ಲೇ ನೋಡ್ರಿ ಬಟ್ಟೆ ಮಾಡ್ಲಕ್ ಕೂತಾರ ಎಲ್ಲ ಮಂದಿ ಕಾಣಿಸ್ತಿರ್ಬೋದ್ರಿ. ಇವರು ದೊಡ್ಡ ಮಾಮನ ಮಗಳ್ರಿ, ಇಲ್ಲಿ ಕೈ ಮಾಡ್ಲತ್ತಲ್ರಿ ದೊಡ್ಡ ಮಾಮನ ಮಗಳು ನೋಡ್ರಿ ಆಕಿ. ಮತ್ತು ಇದೇ ನೋಡ್ರಿ ನಾಗಪ್ಪ ಮುತ್ತೇನ ಗುಡಿ. ನಾವು ಸಮೃದ್ಧಿ ಜೋಳ ಕಾರ್ಯಕ್ರಮ ಮಾಡಿದ್ನು ಇಲ್ಲೇ ರೀ. ನಾನಂತರ ನೋಡ್ರಿ ಇಲ್ಲೇ ಒಂದ ತುಳಕ್ ಕುಂದ್ರುವ ಅಂತಂದ್ರಿ, ಇಲ್ಲೇ ಕೂತಿ ನೋಡ್ರಿ ನಾನು. ದಂಡಿ ಅದೆಲ್ಲ ಕಟ್ರ ನಾವು ಗುಡಿ ಮುಂದೆ ಒಂದತ್ತು ಕೂತಿದ್ದೇವ್ರಿ. ಇಲ್ಲೇನು ಜಡಿ ಇದು ಕಾಣಿಸ್ತಲ್ರಿ ಅವ್ರು ಪೂರ್ತಿ ದೊಡ್ಡ ಮಾಮ ರೀ. ಮತ್ತು ಈ ಮಾಮ ಆ ಮಾಮ ಅವ್ರು ನಾಲ್ಕು ಮಂದಿ ನೋಡ್ರಿ ಅವ್ರ. ಫ್ರೆಂಡ್ಸ್ ಈಗ ಎಲ್ಲರೂ ಬಟ್ಟೆ ಯಾರಿ ಮಾಡ್ಕೊಳ್ಕತ್ತಾರ್ರಿ ಅವರು.
ಏ ಒಬ್ರು ಹೆಣ್ಮಕ್ಳು ಬರ್ರಿ, ಯಾರೇ ಬಟ್ಟೆ ಉಡ್ಸಕ? ಏ ಓ ಬಟ್ಟೆ ಉಡ್ಸಕ್ ಯಾರ?
ಈಗ ನೋಡ್ರಿ ನಾವು ಒಂದ ತೊಗೊಂಡೇವ್ರಿ. ಇಲ್ಲೇ ನೋಡ್ರಿ ಆಯಿ ಗುಡಿ ರೀ ಇದು. ಆಚ ಕಡೆ ನಾಗಪ್ಪ ಮುತ್ತೆ ರೀ, ಈಚ ಕಡೆ ಆಯಿ ಗುಡಿ. ಆಯಿ ಗುಡಿ ಮುಂದೆ ಐದು ಮಂದಿ ಹೆಣ್ಮಕ್ಳು ಕುಂತು ಒಂದ ತೊಗೊಂತೇವ್ರಿ. ಮತ್ತು ಅಲ್ಲಿ ನಾಗಪ್ಪ ಮುತ್ತನ ಗುಡಿ ಬಳಿಕ ಐದು ಮಂದಿ ಗಂಡು ಮಕ್ಳು ಕುಂತು ಊಟ ಮಾಡ್ತಾರೆ ರೀ. ಈಗ ನಾವು ಐದು ಮಂದಿ ಹೆಣ್ಮಕ್ಳ ಊಟ ಮಾಡ್ತೇವ್ರಿ. ಈಗ ಸದಾ ಕಾಯಿ ಹೊಡಿಬೇಕ್ರಿ. ಊಟ ಮಾಡಿದ್ಮೇಲೆ ಕಾಯಿ ಹೊಡಿಗತ್ತಾರ ನೋಡ್ರಿ ಇಲ್ಲೇ ನಮ್ಮ ಅಕ್ಕವ್ರೊಬ್ರು. ಕಾಯಿ ಒಡೆದ ಹೇಳ್ಬೇಕ್ರಿ. ಈಗ ಒಂದತ್ತ ಉಣದಂತೂ ಆಯ್ತು ರೀ. ಈಗ ಇಲ್ಲೇ ನೋಡ್ರಿ ಆಗಲ್ಲ. ಈಗ ನೋಡ್ರಿ ಒಂದತ್ತು ಉಣದು ಮುಗೀತು. ಐದು ಮಂದಿ ಕುಂತಿದ್ದೇವ್ರಿ ಇಲ್ಲೇ ನಾವು. ಈಗ ಎಲ್ಲ ಕಾರ್ಯಕ್ರಮ ಮುಗೀತ್ರಿ ಇಲ್ಲಿ ಗುಡಿ ಬಲಿಯೋದು. ಈಗ ಮನೆ ಮುಂದೆ ಊಟ ಕೊಡ್ತಾರ್ರಿ. ಎಲ್ಲ ಅಡುಗೆ ಮನೆ ಬಲಿಕ ಮಾಡ್ಯಾರ್ರಿ. ಯಾಕಂದ್ರೆ ಹೊಂದ್ಕಿಣಿಗೆಗೆ ಇರ್ತಾರಲ್ರಿ ಅವ್ರು ನಮ್ಮ ಅಕ್ಕೋರು, ಹಾಗಾಗಿ ಈಗ ಮನ್ಯಾಗ ಊಟ ಮಾಡ್ಕೊಟ್ಟಾರ್ರಿ. ಯಜಮಾನ್ರ ಅಂತಂದ್ರೆ ಊಟ ಮಾಡ್ಕತ್ತಾರ್ರಿ. ಯಾಕಂದ್ರೆ ನಾನಂತೂ ಒಂದ ತುಂಡಿನಲ್ರಿ, ನಂದು ಊಟ ಮುಗ್ದ ಯಜಮಾನ್ರು ಊಟ ಮಾಡ್ಕತ್ತಾರ್ರಿ ಮನ್ಯಾಗ. ಅದಕ್ಕೆ ನಾನು ಸಮ್ಮು ಸಮೃದ್ಧಿ ಕುಂತಿದ್ದೆ ನೋಡ್ರಿ ಇಲ್ಲೇ ಮನೆ ಬಲಿಯಕ. ಈಗ ಯಜಮಾನ್ರದ್ದು ಭೀ ಊಟ ಅದು ಮುಗೀತ್ರಿ. ಈಗ ವಾಪಸ್ ಹೊಂಟಿದೇವು ನೋಡ್ರಿ ನಾವು ನಮ್ಮೂರಿಗೆ. ಅಂದ್ರೆ ಮನೆಗೆ ಹೊಲಗತ್ತೀವ್ರಿ. ಈಗ ಟೈಮ ಐದೂವರೆ ಆಗ್ಯದ್ರಿ. ಅದ್ರಾಗ ಮಾಡೋ ಒಂದು ಭಾಳ ಅಂದ್ರೆ ಭಾಳ ಮಾಡಾಗ್ಬಿಟ್ಟದ್ರಿ. ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗ್ಬೇಕಂತಂದೇವ್ರಿ. ಯಾಕಂದ್ರೆ ಅವ್ರದ್ದು ಹೊನ್ಕಣಿಗೆ ಒಳಗೆ ಹರಲ್ರಿ, ಹೋಗ್ಬೇಕಂತ ಅನ್ಕೊಂಡೇವ್ರಿ. ಭಾಳ ಅಂದ್ರೆ ಭಾಳ ಮಾಡಾಗಿತ್ರಿ. ಹಂಗಾಗಿ ಮತ್ತೆ ಟೈಮ್ ಹತ್ರ ಹೋಗ್ಲಕ್ಕ ಅಂಥೇಳಿ ಚಿಕ್ಕಮ್ಮರ ಮನೆಗೆ ಭೀ ಹೋಲಿಲ್ರಿ, ಹಂಗೆ ಬಂದ್ಬಿಟ್ಟೇವ್ರಿ. ಸಮ್ಮು ನಡ್ಬಾರ್ಕ ಕೂತಾನ್ರಿ. ಸಮೃದ್ಧಿ ಅಂತ ಮುಂದೆ ಕುಂದಿರ್ತೀನಿ ಅಂತ ಮುಂದೆ ಕೂತಾಳ್ರಿ ಆಕಿ. ಭಾಳ ಚಂದ ಕುಂದಿರ್ತಾಳ್ರಿ ಮುಂದೆ ಕೂತು ಅಂದ್ರೆ ಆಕಿ. ಅಲ್ಲಿ ಅವ್ರ ಪಪ್ಪನ ಕೂತಾಳ್ರಿ ಮುಂದೆ ಗಾಡಿ ಮ್ಯಾಗ. ನೋಡ್ರಿ ಹೆಂಗೆ ಕೂತಾಳಕಿ ಅಂತೂ. ಸಮ್ಮು ನಾನು ಹಿಂದೆ ಕೂತ್ಬಿಟ್ಟಿವಿ ನೋಡ್ರಿ.